ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಪಾಪಗಳನ್ನ ಬೇಗ ಬೇಗ ಕಳ್ಕೋಬೇಕು ಅಂದ್ರೆ ಏನ್ ಮಾಡ್ಬೇಕು? ಈಗ ಮನುಷ್ಯನಿಗೆ ಪಾಪಗಳಿದ್ದಾವೆ ಅಂತ ತಿಳಿಬೇಕಂದ್ರೆ ಆ ಮನುಷ್ಯನಿಗೆ ಲಭ್ಯವಾಗ್ತಕ್ಕಂಥ ಕಷ್ಟ ಕಾರ್ಪಣ್ಯಗಳ ಆಧಾರದ ಮೇಲೆ ಸರಳವಾಗಿ ತಿಳಿಬಹುದು. ಹಾಗೆ ಅಕಾಲ ಮೃತ್ಯು, ಆಘಾತಗಳು, ಶರೀರದಲ್ಲಿ ಊನತೆ, ಮಾನಸಿಕ ಊನತೆ, ಆರ್ಥಿಕ ನಷ್ಟ, ಮರ್ಯಾದೆ ಹಾಳಾಗ್ತಕ್ಕಂಥದ್ದು, ಹಾಗೆಯೇ ಸಂಬಂಧಿಕರನ್ನ ಕಳೆದುಕೊಳ್ತಕ್ಕಂಥದ್ದು ಮತ್ತು ಸಾಮಾಜಿಕವಾಗಿ ಜನವರ್ಗದಿಂದ ದೂರವಾಗ್ತಕ್ಕಂಥದ್ದು, ಇಂಥದ್ದೆಲ್ಲವೂ ಕೂಡ ಪಾಪಕರ್ಮಗಳಿಂದ ಉಂಟಾಗ್ತಕ್ಕಂತಹ ದೋಷಪೂರಿತ ಸ್ಥಿತಿಗಳು ದೋಷಗಳಾಗಿರ್ತವೆ. ಹೀಗಿದ್ದಾಗ ಒಬ್ಬ ಮನುಷ್ಯನಿಗೆ ದೋಷ ಇದೆ ಅಂತ ಗೊತ್ತಾಗುತ್ತೆ. ಆ ಅಕಾಲ ಮೃತ್ಯು ಆಗೋದು ಅಥವಾ ಮಧ್ಯಂತರದಲ್ಲಿ ಸಮಸ್ಯೆಗಳು ಉಂಟಾಗ್ತಕ್ಕಂಥದ್ದು, ಆರ್ಥಿಕ ನಷ್ಟ ಆಗೋದು, ಈಗ ನಾನೇನ್ ವಿಷಯಗಳನ್ನ ಹೇಳ್ದೆ ಅದರಲ್ಲಿ ಮ್ಯಾಕ್ಸಿಮಮ್ ವಿಷಯಗಳು ಹುಟ್ಟಿನಾಗಿನಿಂದಾನೇನು ನಡೆಯೋದಿಲ್ಲ. ಯಾವಾಗ, ಯಾವ ಕಾಲದಲ್ಲಿ, ಯಾವ ಘಟ್ಟದಲ್ಲಿ, ಯಾವ ವಯಸ್ಸಿನಲ್ಲಿ, ಯಾವ ಪರಿಸ್ಥಿತಿನಲ್ಲಿ, ಎಂತಹ ಸಂದರ್ಭದಲ್ಲಿ ನಡೀತಾವೆ ಅನ್ನೋದು ಆ ಮನುಷ್ಯನ ವ್ಯವಹಾರ, ವಿಚಾರಣೆ, ಆಚರಣೆಗಳ ಆಧಾರದ ಮೇಲೆ ಆಗತ್ತೆ. ಇಂಥದ್ದೇ ನಿರ್ದಿಷ್ಟ ಕಾಲದಲ್ಲಿ ಆಗತ್ತೆ ಅಂತ ಹೇಳಲಿಕ್ಕಾಗೋದಿಲ್ಲ. ಹಾಗಾಗಿ ಆ ಮನುಷ್ಯನ ಪಾಪಕರ್ಮಗಳೆಷ್ಟು ಅಂತ ಗೊತ್ತಾಗೋದಿಲ್ಲ. ಆದಾಗ್ಯೂ ಕೂಡ ಮನುಷ್ಯ ಈ ಭೂಮಿ ಮೇಲೆ ಹುಟ್ಟಿದ್ದಾನೆ ಅಂದ್ರೆ ಲೆಕ್ಕಾಚಾರ ನಿಮಿತ್ತ ಒಂದು ಸುಖವನ್ನು ಭೋಗಿಸಲು ಪುಣ್ಯವನ್ನು ಮಾಡಿದ್ರೆ, ಇನ್ನೊಂದು ದುಃಖವನ್ನು ಭೋಗಿಸಲು ಪಾಪವನ್ನು ಮಾಡಿದ್ರೆ. ಹೀಗಿದ್ದಾಗ ಸುಖವೇನು ಬಾಧೆ ಕೊಡೋದಿಲ್ಲ, ದುಃಖನೇ ಬಾಧೆ ಕೊಡೋದು. ಹಾಗಿದ್ಮೇಲೆ ಪಾಪಗಳು ಜಾಸ್ತಿ ಇದೆ ಅಂತ, ದೋಷಗಳು ಜಾಸ್ತಿ ಇದೆ ಅಂತ ಅರ್ಥ ಆಗುತ್ತೆ. ಹಾಗಿದ್ದಾಗ ಅದನ್ನು ಕಳ್ಕೊಳ್ತಕ್ಕಂಥದ್ದು ಹೇಗೆ? ಮನುಷ್ಯ ಸ್ವಯಂ ಆ ರೀತಿಯಾಗಿ ಏನು ಕಾರ್ಯ ಮಾಡ್ಲಿಕ್ಕೆ ಹೋಗೋದಿಲ್ಲ. ಯಾವ ಕಾರ್ಯ ಪಾಪಗಳನ್ನ ಕರ್ ಕಳ್ಕೊಳ್ಳೋದಕ್ಕೆ ಮಾಡೋದ್ರು ಉಚಿತವಾದಂಥ ಕಾರ್ಯಗಳು ಏನು? ದಾನ, ಧರ್ಮ, ಪುಣ್ಯ, ಭಕ್ತಿ, ಆಚರಣೆ ಇತ್ಯಾದಿ ಸತ್ಕರ್ಮಗಳನ್ನ ಮಾಡೋದ್ರ ಮೂಲಕ ಪಾಪಕರ್ಮಗಳನ್ನ ಕಳ್ಕೋಬಹುದು ಅನ್ನೋದು ಹಿಂದ್ಲವರು ಹೇಳ್ಕೊಡ್ತಾರೆ, ನಮ್ಮ ಪೂರ್ವಜರು ಹೇಳ್ಕೊಡ್ತಾರೆ, ಪರಿಚಯಸ್ಥರು ಹೇಳ್ಕೊಡ್ತಾರೆ, ನಿಮ್ಗೂ ಕೂಡ ಹೇಗಾದ್ರೂ ತಿಳಿದಿರುತ್ತೆ. ಇದರಲ್ಲಿ ನಿಮ್ಮ ಸ್ವತಃ ಪ್ರಯತ್ನದ ಆಧಾರದ ಮೇಲೆ ನಿಮ್ಮ ಪಾಪಕರ್ಮಗಳು ನಷ್ಟವಾಗ್ತಕ್ಕಂಥ ವಿಧಾನ ಇರುತ್ತೆ. ಅದಕ್ಕೆ ನೀವು ಮನಸ್ಸಿನಿಂದ ಅಥವಾ ಬುದ್ಧಿಯಿಂದ ಆಚರಣೆ ಮಾಡ್ತೀರಿ, ಇದು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಆದ್ರೆ ಇನ್ನೊಂದು ಮಾರ್ಗದಲ್ಲಿ ಪಾಪಕರ್ಮಗಳು ನಿಮಗೆ ಅರಿವಿಲ್ಲದಂತೆ ಮಂಜಿನಂತೆ ಕರಗಿ ಹೋಗ್ತಾವೆ, ಧೂಳಿನಂತೆ ಉದುರಿ ಹೋಗ್ತಾವೆ, ನೀರಿನಂತೆ ಹರಿದು ಹೋಗುತ್ತೆ ಪಾಪಕರ್ಮಗಳಿದ್ದಂತಹ ಕೋಶದಲ್ಲಿ. ಅದು ಹೇಗೆ? ನಿಮ್ಮಲ್ಲಿ ನೀವು ಬಾಧೆ ಮಾಡ್ಕೋಬಾರ್ದು ಅನ್ನೋ ವಿಷಯನ ಇದನ್ನು ತಗೊಳ್ಳಿ, ಯಾಕೆಂದ್ರೆ ನೋವು ಸಂಕಟ ಮಾಡ್ಕೋಬಾರ್ದು. ಮುಂದಿನ ವಿಷಯ ಕೇಳಿ ಏನಂತ. ಯಾವಾಗ ನಿಮ್ಮ ಒಂದು ತಪ್ಪಿಲ್ಲದೆ, ಯಾವಾಗ ನಿಮ್ಮ ಯಾವುದೇ ರೀತಿಯಾದಂತಹ ಹಾನಿಕಾರಕ ಆಚರಣೆಗಳಿಲ್ಲದೆ, ಅದು ಆಲೋಚನೆ ಆಗಿರ್ಬೋದು, ಮಾತಾಗಿರ್ಬೋದು, ಕಾರ್ಯ ಆಗಿರ್ಬೋದು, ಈ ರೀತಿಯಾದಂಥ ನಡವಳಿಕೆಗಳಿಲ್ಲದೆ ಬೇರೆ ಯಾರು ನಿಮಗೆ ನೋವು ಬಾಧೆ ಕೊಡ್ತಾ ಇರ್ತಾರೆ, ನಿಮಗೆ ಹಿಂದ್ಗಡೆ ಅಪಶಬ್ದಗಳನ್ನ ಬೈತಾ ಇರ್ತಾರೆ, ನಿಮ್ಮನ್ನ ದೂಷಿಸ್ತಾ ಇರ್ತಾರೆ, ನಿಮಗೆ ಸಮಸ್ಯೆಯನ್ನ ಕೊಡಲು ಯೋಜನೆಗಳನ್ನ ಹಾಕ್ತಾರೆ, ಅದರಂತೆ ಕಾರ್ಯವನ್ನು ಕೂಡ ಮಾಡ್ತಾರೆ. ಅದು ನಿಮ್ಮ ಶರೀರಕ್ಕೆ ಹಾನಿ ಮಾಡೋದಿಲ್ಲ, ಮನಸ್ಸಿಗೆ ಹಾನಿ ಮಾಡೋದಿಲ್ಲ, ಬುದ್ಧಿಗೆ ಹಾನಿ ಮಾಡೋದಿಲ್ಲ. ಈಗ ಒಂದ್ ವೇಳೆ ಮನಸ್ಸಿಗೆ ಹಾನಿ ಆಗ್ತಾ ಇದೆ ಅಂತಂದ್ರೆ ವಿಷಯಗಳು ನಿಮ್ಗೆ ಗೊತ್ತಾಗ್ತಾ ಇದೆ, ಯಾರು ನಿಮ್ಮನ್ನ ದೂಷಿಸ್ತಾ ಇದ್ದಾರೆ ಅಥವಾ ಆಸ್ತಿ ಕದೀಲಿಕ್ಕೆ ಪ್ರಯತ್ನ ಪಡ್ತಿದ್ದಾರೆ, ಹಣ ಕದೀಲಿಕ್ಕೆ ಪದೇ ಪ್ರಯತ್ನ ಪಡ್ತಿದ್ದಾರೆ, ಸಂಬಂಧಗಳನ್ನ ದೂರ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತಿದ್ದಾರೆ, ಅಥವಾ ನಿಮ್ಮ ವಿದ್ಯಾಭ್ಯಾಸ ಹಾಳು ಮಾಡ್ಲಿಕ್ಕೆ, ಅಥವಾ ನಿಮ್ಮ ವೃತ್ತಿಯನ್ನ ಹಾಳು ಮಾಡ್ಲಿಕ್ಕೆ, ನಿಮ್ಮ ಸಮಾಜದಲ್ಲಿ ಇರ್ತಕ್ಕಂಥ ಕೀರ್ತಿ ಪ್ರತಿಷ್ಠೆ ಅವಕಾಶಗಳನ್ನ ಹಾಳು ಮಾಡ್ಲಿಕ್ಕೆ ಯಾರು ಪ್ರಯತ್ನ ಪಡ್ತಿದ್ದಾರೆ ಅನ್ನೋದು ಗೊತ್ತಿರುತ್ತೆ. ನೀವು ಆ ಸಂದರ್ಭದಲ್ಲಿ ಮಾನಸಿಕ ನೋವಿಗೆ ಒಳಗಾಗಬಾರ್ದು. ಕಾರಣ ಯಾಕೆಂದ್ರೆ ನೀವು ಅರ್ಹರಲ್ಲದಂತಹ ನೀವು ಅರ್ಹರಲ್ಲದಂತಹ ಮಾತುಗಳಿಗೆ, ವಿಚಾರಕ್ಕೆ ಹಾನಿಯನ್ನ ಮಾಡ್ತಕ್ಕಂಥ ಕಾರ್ಯವನ್ನು ಯಾರು ಮಾಡ್ತಾರೆ ಅವರು ಪುಣ್ಯವನ್ನು ಕಳ್ಕೋತಾರೆ, ನಿಮ್ಮ ಪಾಪವನ್ನ ತೊಳೀತಾರೆ. ಆಗಿದ ಮೇಲೆ ಅವರು ನಿಮ್ಗೆ ಶತ್ರುವಲ್ಲ. ಈತ ಶತ್ರು ಆದ್ರೂ ಆಗ್ಬೋದು ಅಥವಾ ಮಿತ್ರನಂತೆ. ನಿಮ್ಗೆ ಗೊತ್ತಿರುವಂಗೆ ಅವರ ಎದುರಿಗೆ ಹೋಗಿ ಅವರ ಪುಣ್ಯದ್ದೇನಾದ್ರೂ ಸ್ವಲ್ಪ ಕೇಳಿ ಕೊಡ್ತಾರೇನ ನೋಡೋಣ. ಅವ್ರಿಗಿರ್ತಕ್ಕಂಥ ಅನುಕೂಲವೇನಾದ್ರೂ ಕೂಡ ನೀವು ಕೇಳಿ ನೋಡೋಣ, ಕೊಡ್ತಾರೇನ? ಕೊಡೋದಿಲ್ಲ. ಹಾಗಿದ ಮೇಲೆ ತನ್ನ ಅರಿವಿಗೆ ಬರದಂತೆ ಅವರು ಪಾಪಕರ್ಮಗಳನ್ನ ಹೆಚ್ಚು ಮಾಡ್ಕೋತ, ನಿಮ್ಮ ಪಾಪಕರ್ಮಗಳನ್ನ ತೊಳೀತ, ಅವ್ರ ಪುಣ್ಯ ನಷ್ಟ ಮಾಡ್ಕೋತ ನಿಮ್ಮ ಪುಣ್ಯವನ್ನ ಉಳಿಸ್ತಾ ಕಾರ್ಯವನ್ನ ಮಾಡ್ತಕ್ಕಂತಹ ಹಿತಮಿತ್ರರು ಒಂದ್ ರೀತಿಯಾಗಿ. ಆ ರೀತಿಯಾಗಿ ಯಾರು ಎಷ್ಟು ಜನ, ಈಗ ಯಾವುದೋ ಒಂದು ಘಟನೆ ಆಯ್ತು, ಒಬ್ಬ ಹೆಣ್ಮಗಳು ಅಥವಾ ಗಂಡು ಮಗ ಅಥವಾ ಒಂದು ಕುಟುಂಬ ವರ್ಗದ ಮಕ್ಕಳು ದೊಡ್ಡವರು ಯಾರಾದ್ರೂ ಸರಿ, ಆ ತರದ ತಪ್ಪೇ ಮಾಡಿಲ್ಲ, ಪಾಪಕೃತ್ಯಗಳನ್ನೇ ಮಾಡಿಲ್ಲ, ಆ ಮನುಷ್ಯನನ್ನ ತಾಂತ್ರಿಕ ಕಾರ್ಯಗಳಿಗೆ ಒಳಪಡಿಸಿ ತಂತ್ರಮಂತ್ರ ಮಾಡಿಸಿ ಬಲಾತ್ಕಾರದಿಂದ ಆ ಮನುಷ್ಯನ ಪರಿಸ್ಥಿತಿಯನ್ನ ಹಾಳು ಮಾಡಿ ಅದನ್ನ ಲೋಕಾಂತರದಲ್ಲಿ ಊರಲ್ಲೇ ಆಗಿರ್ಬೋದು, ನಗರದಲ್ಲೇ ಆಗಿರ್ಬೋದು, ಪ್ರದೇಶದಲ್ಲಿ, ಪಟ್ಟಣದ, ರಾಜ್ಯದಲ್ಲಾಗಿರ್ಬೋದು, ದೇಶದಲ್ಲಾಗಿರ್ಬೋದು, ನಿಂದಿಸ್ತಾ, ದೂಷಿಸ್ತಾ, ಬೈತಾ, ಹಾನಿಗೆ ಒಳಪಡಿಸ್ತಾ ಆ ಮನುಷ್ಯನ ಪರಿಸ್ಥಿತಿಯನ್ನ ಹಾಳು ಮಾಡ್ತಾ ಯಾರಿರ್ತಾರೆ, ಅವನ ಪೂರ್ವ ಜನ್ಮದ ತಪ್ಪು ಮಾಡಿಲ್ದಿದ್ದಂತಹ ಪಕ್ಷದಲ್ಲಿ ಹೆಣ್ಮಕ್ಳಾಗಿರ್ಬೋದು, ಗಂಡು ಮಕ್ಳಾಗಿರ್ಬೋದು, ಚಿಕ್ಕವರು ದೊಡ್ಡವರು, ಮಕ್ಕಳು ದೊಡ್ಡವರು, ವಯಸ್ಸಾದವರು ಯಾರಾಗಿದ್ರು ಅವರು ಜೀವಾತ್ಮ ಅಂತೂ ಖುಷಿ ಪಡುತ್ತೆ, ಆನಂದ ಪಡುತ್ತೆ, ನನ್ನ ಮಿತ್ರರು ಅಂತ ಆನಂದ ಪಡುತ್ತೆ. ಯಾಕೆ ಯಾರು ಕೂಡ ಸ್ವಾರ್ಥಿಗಳಿ ಸ್ಥಿತಿ ಇರುತ್ತೆ. ಆಧ್ಯಾತ್ಮಿಕವಾಗಿ ಜಾಗೃತಿ ಆಗೋರಿಗೆ ಅವರಲ್ಲಿ ತುಂಬಾ ಸ್ವಾರ್ಥ ಇರುತ್ತೆ. ಹಾಗಿದ್ದಾಗ ಹಿಂದ್ಗಡೆ ಅಷ್ಟೊಂದು ಮಾತನಾಡಿ ಕಾರ್ಯವನ್ನ ಮಾಡಿ ಹಾನಿಯನ್ನ ಉಂಟು ಮಾಡ್ತಕ್ಕಂಥ ಕಾರ್ಯವನ್ನ ಯಾರು ಮಾಡ್ತಾರೆ? ಅವರು ಪಾಪಗಳೆಲ್ಲವನ್ನೂ ಕೂಡ, ನಿಮ್ಮ ಪಾಪಗಳೆಲ್ಲವನ್ನೂ ಕೂಡ ಬೇಗ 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 ತೊಳಿತಾರೆ. ಭಗವಂತ ಬಂದಂತ ಪಕ್ಷದಲ್ಲಿ ಏನ್ ಮಾಡ್ತಾರಂದ್ರೆ, ನಿಮಗ್ ನೋಡಿ ಯಾರು ಪೂಜೆ ಕೈಂಕರ್ಯ ಮಾಡ್ಲಿಕ್ಕೆ ಹೋಗ್ತಾರೆ, ಧ್ಯಾನ ಮಾಡ್ಲಿಕ್ಕೆ ಹೋಗ್ತಾರೆ, ಒಳ್ಳೆ ಕಾರ್ಯ ಮಾಡ್ಲಿಕ್ಕೆ ಹೋಗ್ತಾರೆ, ಅವರಿಗೆ ಅವಮಾನ, ಅಪಮಾನ, ನಿಂದನೆ, ಆರೋಗ್ಯ ಸಮಸ್ಯೆಗಳು, ಮಾನಸಿಕ ಸಮಸ್ಯೆಗಳು, ಆ ಆರ್ಥಿಕ ಸಮಸ್ಯೆ, ಹಣ ನಷ್ಟ ಆಗತ್ತೆ, ಜಮೀನ್ ನಷ್ಟ ಆಗತ್ತೆ, ವೃತ್ತಿ ನಷ್ಟ ಆಗತ್ತೆ, ಸ್ನೇಹಿತರು ದೂರ ಆಗ್ತಾರೆ, ಸಂಬಂಧಿಕರು ದೂರ ಆಗ್ತಾರೆ, ಸಂಬಂಧಗಳು ದೂರ ಆಗ್ತವೆ, ಎಷ್ಟೆಷ್ಟು ಕಷ್ಟಗಳುಂಟಾಗ್ತವೆ. ತಂತ್ರ ಮಂತ್ರ ಬಾಧೆಗಳು, ಆತ್ಮದ ಹಾವಳಿ ಆಗತ್ತೆ, ಮನುಷ್ಯ ದುಃಖಿತನಾಗ್ತಾನೆ, ಸುಖದ ಬಗ್ಗೆ ಅರಿವೇ ಇರೋದಿಲ್ಲ ಮನುಷ್ಯನಿಗೆ. ಎಷ್ಟೆಷ್ಟು ಕಷ್ಟ ಕಾರ್ಪಣ್ಯಗಳಿಗೆ ಒಳಗಾಗ್ತಾನೆ ಭಗವಂತ ಆ ಮನುಷ್ಯನ ಜೀವನದಲ್ಲಿ ಬಂದು. ಭಗವಂತ ಏನ್ ಮಾಡಿ, ದೀರ್ಘಕಾಲ ತೊಂದರೆ ಪಡ್ಬೇಡ ನೀನ್, ಬೇಗ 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 ಮುಗ್ಸು. ಮನೇಲಿ ಇದ್ದವ್ರು ಹೇಳ್ತಾರೆ, ಏನ್ ಬೆಳಗಿಂದ ಸಂಜೆವರೆಗೂ ಕೆಲ್ಸಾನೇ ಮಾಡ್ತಾ ಇರ್ಬೇಕಾ, ಬೇಗ ಬೇಗ ಮಾಡ್ಕೊಂಡು ಆರಾಮಾಗಿ ಕೂತ್ಕೊಂಡ್ರೆ ಏನಾಗತ್ತೆ ಅಂತಾರ ಅಲ್ವಾ? ಹಾಗೆ ಭಗವಂತ ಬಂತು ಅಂದ್ರೆ ಮುಗೀತು. ಅಯ್ಯೋ ಅಯ್ಯೋ ಅಯ್ಯೋ, ನಾವ್ ಏನು ಮಾಡ್ತಾ ಇಲ್ಲ, ಸುಖವಾಗಿದ್ವಿ. ಅವ್ರ ಮನೇಲಿ ಬೆಳಗ್ಗೆ ಸಾಯಂಕಾಲ ಪೂಜೆ ಜಪ ತಪ ಅಂತ. ಅವ್ರ ಮನೇಲಿ ನೋಡೋ, ಅವ್ರು ಅವ್ರ ಫ್ಯಾಕ್ಟ್ರಿಗೆ ಬೆಂಕಿ ಬಿತ್ತು, ಅವ್ರ ಮನೆಗೆ ಬೆಂಕಿ ಬಿತ್ತು, ಅವ್ರ ಮ ಅವ್ರ ಮಗಳು ಸಂಸಾರ ಹಾಳಾಯ್ತು ಅಂತಾನು, ಏನೋ ಒಂದ ಅನ್ಕೊಂಡು ಮಕ್ಳು ಶಿಕ್ಷಣ ಹಾಳಾಯ್ತಂತಾನು ಏನೋ ಒಂದ್ ಅನ್ಕೊಂಡು ಖುಷಿ ಪಡ್ತಾ ಇರ್ತಾರೆ. ಆದ್ರೆ ಭಗವಂತ ಬೇಗ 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 ದೋಷಗಳನ್ನ ತೊಳಿಲಿಕ್ಕೆ, ಪಾಪಗಳನ್ನ ತೊಳಿಲಿಕ್ಕೆ ಯಾರ ಸ್ವತಃ ಭಗವಂತ ನಿರ್ಮಾಣ ಮಾಡೋದಿಲ್ಲ. ಇದನ್ನ ನೀವು ನೆನ್ಪಿಟ್ಕೊಳ್ಳಿ. ಯಾವಾಗ ಜೀವಾತ್ಮ ತನ್ನ ಏಳಿಗೆಗೋಸ್ಕರ ಕಲ್ಯಾಣಕ್ಕೋಸ್ಕರ ಕಾರ್ಯವನ್ನು ಮಾಡ್ತಾ ಇರುತ್ತೆ, ಆಗ ಅನ್ಯ ಜೀವಾತ್ಮಗಳು ನನಗೆ ತೊಂದರೆ ಕೊಡ್ತಾವ, ನೋವು ಕೊಡ್ತಾವ, ಬಾಧೆ ಕೊಡ್ತಾವ, ಯಾವ ರೀತಿ ಅದ್ರ ದಾಳಿ ಮಾಡ್ತಾವ, ಇದನ್ನ ಗಮನಿಸೋದಕ್ಕೆ ಹೋಗೋದಿಲ್ಲ. ಆಗೇನ್ ಮಾಡ್ತಾವ, ಅನ್ಯ ಇದು ಓ ಅವ್ನು ನಮ್ ಕಡೆ ಗಮನ ಕೊಡ್ತಾ ಇಲ್ಲ, ಅವಳು ನಮ್ ಕಡೆ ಗಮನ ಕೊಡ್ತಾ ಇಲ್ಲ, ನಡೀರಿ ದಾಳಿ ಮಾಡೋಣ ಅಂತ. ಆಗ ಇನ್ನೊಬ್ಬನ ಮನುಷ್ಯನಲ್ಲಿ ಸೇರ್ಕೋತಾ ಚಾಡಿ ಹೇಳ್ತಾ ತೊಂದರೆ ಕೊಡ್ತಾ, ಆಸ್ತಿ ಹಣ ನಾನು ಮೊದ್ಲೇನ್ ಹೇಳ್ದೆ ಆ ಥರದ್ದೆಲ್ಲ ಸಮಸ್ಯೆ ಮನುಷ್ಯನ ಮೂಲಕ, ಮನುಷ್ಯನ ಇಲ್ಲದ ಮೂಲಕ ಕೂಡ ಕಾರ್ಯ ಮಾಡ್ತಾ. ಆಗೇನಾಗತ್ತೆ, ಭಗವಂತ ಏನು ಮಾಡೋದಿಲ್ಲ, ಭಗವಂತ ನೋಡ್ತಾ ಇರತ್ತೆ. ಆಗ ಆ ಮನುಷ್ಯನ ಪಾಪಕರ್ಮಗಳೆಲ್ಲವೂ ಕೂಡ ಯಾವ್ಯಾವ್ದೋ ಜನ್ಮಲ್ಲಿ ಮಾಡ್ಕೊಂಡು ಬಂದಿದ್ದಂಥದ್ದು ಎಲ್ಲ ಒಂದೇ ಸಮ ತೊಳ್ಕೊಂಡು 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 ಹೋಗುತ್ತೆ. ಪರಿಶುದ್ಧ ಆಗೋದಕ್ಕೆ ಇನ್ನೊಂದು ಮೂರ್ ಜನ್ಮ ಬೇಕಾಗಿತ್ತು. ಆ ಮನುಷ್ಯ ಕೆಲವು ವರ್ಷಗಳಲ್ಲಿ ಪವಿತ್ರನಾಗ್ಬಿಡ್ತಾನೆ, ಕೆಲವು ವರ್ಷಗಳಲ್ಲಿ ಪಾಪಕರ್ಮಗಳೆಲ್ಲ ಮುಕ್ತಾಯ ಆಗುತ್ತೆ. ಆ ಕಾರಣಕ್ಕೆ ಯಾರು ನೀವು ಮಾಡದಿರುವ ತಪ್ಪಿಗೆ ನಿಮ್ಮ ಜೀವನದ ಯಾವುದೋ ಅನಾನುಕೂಲದ ಪರಿಸ್ಥಿತಿ ನಿರ್ಮಾಣ ಆಗಿದೆ ಕರ್ಮದ ವಶಾತ್ ಅನ್ಕೊಳ್ಳಿ. ಅಂತಹ ಸಂದರ್ಭದಲ್ಲಿ ಒಬ್ಬ ಮನುಷ್ಯನನ್ನ ನಿಂದಿಸ್ತಕ್ಕಂಥದ್ದು, ಬಾಧಿಸ್ತಕ್ಕಂಥದ್ದು, ತುಳಿತಕ್ಕಂಥದ್ದು, ತೊಂದರೆ ಕೊಡ್ತಕ್ಕಂಥದ್ದು ದೇಹಕ್ಕೆ, ಮನಸ್ಸಿಗೆ, ಜೀವನಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಮಾಡ್ತಕ್ಕಂಥ ಕಾರ್ಯಗಳೆಲ್ಲವೂ ಕೂಡ ಅವರ ಪುಣ್ಯವನ್ನು ನಿಮ್ಮ ಪಾಲಿಗೆ ಕೊಟ್ಟು ನಿಮ್ಮ ಪಾಪವನ್ನೆಲ್ಲ ಕೂಡ ತೊಳಿತಾ ಇರ್ತಾರೆ.
ಅದು ಆತ್ಮಗಳ ದಾಳಿಯೋ ಮನುಷ್ಯನ ದಾಳಿಯೋ, ಪ್ರತ್ಯಕ್ಷವೋ ಪರೋಕ್ಷವೋ ಕಾರ್ಯವೋ, ಆದ್ರೂ ಕೂಡ ನಿಮ್ಮ ಪಾಪಕರ್ಮಗಳೆಲ್ಲ ಬೇಗ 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 ಎಷ್ಟು ಜನ ನಿಮಗೆ ಅವ್ರವ್ರು ಗುಂಪು ಕಟ್ಕೋತಾರೆ ಅಂತ ಹೇಳ್ತಾರೆ. ಅವ್ರ ಜೊತೆನೆ ಚೆನ್ನಾಗಿದ್ದಾರೆ, ಅವ್ರ ಜೊತೆನೆ ಎಲ್ಲ ಚೆನ್ನಾಗಿರ್ತಾರೆ, ದುಷ್ಟು ದುಷ್ಟರೆಲ್ಲ ಚೆನ್ನಾಗಿದ್ದಾರೆ ಅಂತಾನೆ ಹೇಳುದು. ಮ್ಯಾಕ್ಸಿಮಮ್ ಸಮಾಜದಲ್ಲಿ ಎಪ್ಪತ್ತೈದು ಪ್ರತಿಶತ ಜನ ಆತರ ಇದ್ದಾರೆ ಅಂತ ಹೇಳ್ತಾರೆ, ಸಿಗ್ತಾರೆ ಇಪ್ಪತ್ತೈದು ಪ್ರತಿಶತ ಜನ. ಹಾಗಿದ್ಮೇಲೆ ಅಷ್ಟು ಸಂಖ್ಯೆಯಲ್ಲಿ ಅವರೆಲ್ಲ ಸೇರ್ಕೊಂಡು ಆ ರೀತಿಯಾಗಿ ದಾಳಿಯನ್ನು ಮಾಡ್ತಾರೆ, ನಿಮ್ಗೆ ಬಾಧೆಯನ್ನ ಉಂಟು ಮಾಡ್ತಾರೆ ಅಂತ ಅಂದ್ರೆ ತಿಳಿಯಿರಿ, ನಿಮ್ಮಂತ ಪುಣ್ಯವಂತರು ಮೊದ್ಲೇ ಯಾರು ಇಲ್ಲ. ಯಾಕೆ ಈ ಜನ್ಮದಲ್ಲೆಲ್ಲ ನೀವು ಯಾರನ್ನೇ ನೋಡಿ ತನ್ನ ಸುಖಕ್ಕೋಸ್ಕರ, ತನ್ನ ಶಕ್ತಿಗೋಸ್ಕರ, ತನ್ನ ಅನುಕೂಲಕ್ಕೋಸ್ಕರ ಅರ್ಜನೆಯನ್ನ ಮಾಡಿಕೊಳ್ಳಲು ಶ್ರಮ ಪಡ್ತಕ್ಕಂಥವ್ರು ಜಾಸ್ತಿ. ಈಗ ಅವರ ದೇಹಕ್ಕೆ ಸಂಬಂಧಪಟ್ಟಂತೆ ಸುಖ ಸಂತೋಷಕ್ಕೆ ಹಗಲು ರಾತ್ರಿಯನ್ನು ಒಂದ್ ಮಾಡ್ತಾರೆ, ಆ ರೀತಿಯಾಗಿ ಕೆಲಸ ಕಾರ್ಯ ಮಾಡ್ತಾರೆ. ಯಾಕೆ? ಅವರ ಸುಖಕ್ಕೋಸ್ಕರ. ಹಾಗಿದ್ಮೇಲೆ ಯಾರಾದ್ರೂ ಅವ್ರ ಪುಣ್ಯನ ಕೊಡ್ತಾರೆ, ಅವ್ರಿಗೆ ಅರಿವಿಲ್ದೆ ಅರಿವಿಲ್ದೆ ಅವ್ರ ಪುಣ್ಯನ ನಿಮಗ್ ಕೊಡ್ತಾನೆ ಇರ್ತಾರೆ, ಪಾಪನ ತೊಳಿತಾನೆ ಇರ್ತಾರೆ. ಒಂದ್ ವೇಳೆ ಪುಣ್ಯ ನಿಮಗ್ ಕೊಡ್ದೋದ್ರು ಅವ್ರ ಪುಣ್ಯ ಕಳ್ಕೊತಾ ಇರ್ತಾರೆ, ನಿಮ್ಮ ಪಾಪ ತೊಳಿತಾ ಇರ್ತಾರೆ. ಹಾಗಿದ್ಮೇಲೆ ಈಗ ಯಾರು ನೀವು ಮಾಡಿದ ತಪ್ಪಿಗೆ ದೂಷಿತ ಸ್ಥಿತಿಯನ್ನ ನಿರ್ಮಾಣ ಮಾಡ್ತಾರೆ, ಈ ವಿಷಯಗಳು ಯಾರಿಗೆ ಲಭ್ಯ ಆಗತ್ತೆ ಅವರು ನೀವು ನೊಂದ್ಕೋಬೇಡಿ, ಅವ್ರು ಹಾಗ್ ಮಾಡ್ತಾರೆ ಹೀಗ್ ಮಾಡ್ತಾರಂತ. ಬದಲಿಗೆ ಇಂಥ ಪಾಪಕರ್ಮಗಳೆಲ್ಲ ಕೂಡ ನನ್ನವೇ ನಷ್ಟವಾಗ್ತಾ ಹೋಗ್ತಿದ್ದಾವೆ. ಯಾವ್ಯಾವ್ದು ಮಾಡುದು ಬೇಗ ನನ್ನ ಪಾಪಕರ್ಮಗಳು ಮುಕ್ತಾಯವಾಗ ನಾನ್ ಹಾಯಾಗಿರ್ತೀನಿ, ನಾನ್ ಚೆನ್ನಾಗಿರ್ತೀನಿ, ನನ್ನ ಇಹಲೋಕದ ಪರಲೋಕದ ಜೀವನ ಚೆನ್ನಾಗಿರುತ್ತೆ. ಈಗ ನೀವೇನು ಅವ್ರಿಗೆ ಮಾತಾಡಿ ಹೇಳಲಿಕ್ಕೆ ಹೋಗೋಕ್ಕಾಗೋದಿಲ್ಲ, ನಿಮಗ್ ಗೊತ್ತಿರುತ್ತೆ ನನ್ನ ಪಾಪಕರ್ಮಗಳು ಯಾವುದು ಯಾವ್ಯಾವ್ದು ಜನ್ಮದೇನಿತ್ತು ಅದೆಲ್ಲ ತೊಳೆದು ಹೋಗ್ತಾ ಇದೆ. ಅಯ್ಯೋ ನೀನ್ ಹಾಗ ಅನ್ಬೇಡಪ್ಪ, ನಿನ್ ಪುಣ್ಯ ಹಾಳಾಗತ್ತೆ ಅಂತ ನೀವೇನ್ ಹೇಳಲಿಕ್ಕೆ ಹೋಗಕ್ಕಾಗೋದಿಲ್ಲ. ಹೇಳಿದ್ರು ಕೂಡ ಅವ್ರು ನಂಬೋದಿಲ್ಲ, ಅವ್ರಿಗೆ ಗೊತ್ತಾಗೋದಿಲ್ಲ ಇದೇನಂತ. ನೀವ್ ಹೇಗ್ ನೊಂದ್ಕೋತೀರಾ ಹಾಗೆ ಅವರು ಏನಾದ್ರೂ ಹಂಗಾಡೋದ್ರಿಂದ ಅವ್ರಿಗೆ ಸಂತೋಷ ಆಗತ್ತೆ, ಸಂತೋಷ ಅವಶ್ಯವಾಗಿ ಸಿಗುತ್ತೆ ಅವ್ರಿಗೆ. ಯಾಕೆ ಹೇಳಿ? ಅವ್ರ ಪುಣ್ಯನ ಕಳ್ಕೊತಾ ಇರ್ತಾರೆ, ಪುಣ್ಯನ ಖರ್ಚು ಮಾಡ್ತಾ ಇರ್ತಾರೆ ಅಂದ್ರೆ ಪುಣ್ಯದ ಸಂತೋಷ ಸಿಗ್ಲೇಬೇಕು. ಆದ್ರೆ ಅದು ಶುಭಕರವಾದಂತ ಸಂತೋಷ ಅಲ್ಲ, ಹಾನಿಕರಕವಾದ ಸಂತೋಷ. ಪುಣ್ಯ ಕಳ್ಕೊಂಡ್ರು ಕೂಡ ಭಗವಂತ ಯಾವ್ದೋ ರೂಪದಲ್ಲಾದ್ರೂ ಕೂಡ ಅವರಿಗೂ ಸುಖ ಕೊಡ್ತಾ ಇರ್ತಾರೆ. ಅವರೆಲ್ಲ ಕಗ್ಗ ಹಾಕಿ ನಗ್ತಾ ಇರಲ್ವಾ ಜನಗಳೆಲ್ಲ ಗುಂಪು ಕಟ್ಕೊಂಡ್ರೆ? ನಿಮ್ಮ ಕೀರ್ತಿ ಪ್ರತಿಷ್ಠೆ ಹಾಳು ಮಾಡ್ತಾರೋ, ನಿಮ್ಮ ಹಣ ಹಾಳು ಮಾಡ್ತಾರೋ, ನಿಮ್ಮ ಕುಟುಂಬ ವರ್ಗದಲ್ಲಿ ಅಸಂತೋಷವನ್ನ ಉಂಟು ಮಾಡ್ತಾರೋ, ಹೇಗೆ ಹೇಗಾದ್ರೂ ಕೂಡ ಮಾಡ್ತಾರೆ. ಯಾವ್ಯಾವ್ದು ವಿಭಾಗ ಆಗಿರ್ಬೋದು, ಕೌಟುಂಬಿಕ ವಿಭಾಗ, ಸಾಮಾಜಿಕ, ಧಾರ್ಮಿಕ, ರಾಜಕೀಯ ವಿಭಾಗ ಇತ್ಯಾದಿ ಯಾವುದು ಈ ಕಲೆ ಚಟುವಟಿಕೆಗಳ ವಿಭಾಗ, ಇನೋವೇಷನ್ ವಿಭಾಗ, ರಾಜ್ಯ ರಕ್ಷಣೆ, ದೇಶ ರಕ್ಷಣೆ ವಿಭಾಗಗಳು, ಯಾವುದೇ ವಿಭಾಗದಲ್ಲಾಗಿರ್ಬೋದು. ನೀವು ನೋಡಿ ಬೇಕಾದ್ರೆ ಅಲ್ವಾ. ಅದಕ್ಕೋಸ್ಕರ ನೀವು ಒಳ್ಳೆಯವರಾಗಿದ್ದಲ್ಲಿ ನಿಮ್ಮ ಆತ್ಮ ಸಕಾರಾತ್ಮಕವಾಗಿ ನಡೆ ನುಡಿಯನ್ನ ನಡ್ಕೊಂಡಿದ್ದು, ಅದಕ್ಕೆ ದೂಷಿತ ಆವರಣವನ್ನ ಹೊರಭಾಗದಲ್ಲಿ ನಿರ್ಮಾಣ ಮಾಡ್ತಾ ಇದ್ರೆ ನೀವು ತಿಳಿಯಿರಿ, ನೀವು ಪುಣ್ಯವಂತರು, ನೀವು ನೀವೇ ಶ್ರಮ ಪಡ್ಬೇಕಾಗಿತ್ತು. ಅದಕ್ಕೋಸ್ಕರ ದಾನ, ಧರ್ಮ, ಪೂಜೆ, ಭಕ್ತಿ ಇತ್ಯಾದಿ ಕಾರ್ಯಗಳನ್ನು ಅದನ್ನ ಮಾಡದಂತೆ ನಿಮ್ಮನ್ನು ಸುಖವಾಗಿ ಇಟ್ಕೊಂಡು ಅವ್ರು ಶ್ರಮ ಪಡ್ತಾ ಇರ್ತಾರೆ. ಅವರು ಶ್ರಮಜೀವಿಗಳು, ನೀವು ಸುಖಜೀವಿಗಳು. ಹಾಗಾಗಿ ಪರಿಸ್ಥಿತಿ ಮತ್ತು ಆಂತರಿಕ ಆಚರಣೆಗಳ ಕರ್ಮ ಫಲದ ಬಗ್ಗೆ ನೀವು ಅವಶ್ಯವಾಗಿ ತಿಳಿಬೇಕು. ಇನ್ನು ತಿಳಿದಂತಹ ಪಕ್ಷದಲ್ಲಿ ಭಗವಂತ ನೋಡಿ ಹೇಗಿದ್ದ, ನಾವಿಷ್ಟು ಧರ್ಮವಾಗಿದ್ದೀವಿ, ನಮ್ಮನ್ನ ಆಡ್ಕೋತಾರೆ, ನಾವಿಷ್ಟು ನ್ಯಾಯವಾಗಿದ್ದೀವಿ, ಉತ್ತಮವಾಗಿದ್ದೀವಿ, ಉತ್ತಮ ಆಚರಣೆಯನ್ನು ಮಾಡ್ತೀವಿ, ನಮ್ಗೆ ದುಃಖ ಕೊಡ್ತಾರ ಅವ್ರು. ನೀನ್ ಯಾಕೆ ನಮ್ಗೆ ತೊಂದರೆ ಕೊಡೋದನ್ನ ನಿಲ್ಲಿಸ್ತಾ ಇಲ್ಲ? ನೀನ್ ಯಾಕೆ ನಮ್ಮನ್ನು ರಕ್ಷಿಸ್ತಾ ಇಲ್ಲ? ಯಾಕೆ ಅವ್ರಿಗೆ ನೀನ್ ಶಿಕ್ಷೆ ಕೊಡ್ತಾ ಇಲ್ಲ? ಅವ್ನ್ ಯಾಕೆ ನಿಮ್ಗೆ ಶಿಕ್ಷೆ ಕೊಡ್ತಾರೆ ಹೇಳಿ? ಅವ್ರಿಗೆ ಯಾಕೆ ಶಿಕ್ಷೆ ಕೊಡ್ತಾರೆ ಭಗವಂತ? ನಿಮ್ಮ ಸುಖಕ್ಕೆ ಸಾಧನವಾಗ್ತಿದ್ದಾರೆ ಅವರು. ಅವ್ರನ್ನ ಯಾಕೆ ತಡೀತಾರೆ? ಅವ್ರಿಗೆ ಯಾಕೆ ದುಃಖ ಕೊಡ್ತಾರೆ? ಅವ್ರ ಕೈಕಾಲು ಯಾಕೆ ಮುರಿತಾರೆ? ಅವ್ರಿಗೆ ರೋಗ ರುಜಿನ ಯಾಕೆ ಕೊಡ್ತಾರೆ? ಅವ್ರಿಗೆ ಮಾನಸಿಕ ಸಮಸ್ಯೆ ಯಾಕೆ ಕೊಡ್ತಾರೆ? ಅವ್ರ ಆರ್ಥಿಕ ನಷ್ಟ ಯಾಕೆ ಉಂಟು ಮಾಡ್ತಾರೆ? ಎಷ್ಟು ಜನ ಪ್ರಶ್ನೆ ಮಾಡ್ತಾರೆ. ನೀವು ತಂತ್ರಮಂತ್ರ ಮಾಡಿರ್ತಕ್ಕಂಥವ್ರು ಇಂದೆಲ್ಲ ನಾಳೆ ಹಾಳಾಗ್ತಾರೆ ಅಂತ ಟಾಪಿಕ್ ಹಾಕಿ ವಿಡಿಯೋ ಮಾಡಿರ್ತೀರಾ. ಅವ್ರು ನೋಡಿದ್ರೆಲ್ಲ ಚೆನ್ನಾಗೇ ಇದ್ದಾರೆ, ಹೇಗೆ ಅವ್ರು ಚೆನ್ನಾಗಿದ್ದಾರೆ, ಅವರು ಸಮಸ್ಯೆಗೆ ಒಳಗಾಗ್ಬೇಕಲ್ವಾ ಅಂತ ಪ್ರಶ್ನೆ ಕೇಳ್ತೀರಾ. ಅದಕ್ಕೆ ಈ ವಿಡಿಯೋದಲ್ಲಿ ನೋಡಿ ಉತ್ತರ ಸಿಗುತ್ತೆ. ಅವ್ರ ಕೈಕಾಲೇ ಕಳ್ಕೊಂಡು ನಿಮ್ಮ ದೃಷ್ಟಿಕೋನದಂತೆ ತಪ್ಪಿಗೆ ಒಳಗಾಗಿ ಶಿಕ್ಷೆಯನ್ನು ಅನುಭವಿಸ್ಬೇಕಂತ ಏನಿಲ್ಲ. ಅವ್ರಿಗೆ ಹಾನಿಯಾಗಿ ಅಯ್ಯಪ್ಪ ಅಯ್ಯಮ್ಮ ಅಂತ ಹೇಳಿ ಅವರು ಆಸ್ಪತ್ರೆನಲ್ಲಿ ನರಳಾಡ್ಬೇಕು, ಹೊರಗಡೆ ನರಳಾಡ್ಬೇಕು, ಕಿರ್ಚಾಡ್ಬೇಕು, ಇದರಿಂದ ಭಗವಂತ ಶಿಕ್ಷೆ ಕೊಟ್ಟ ಅಂತ ನೀವ್ ತಿಳ್ಕೊಳ್ಳೋದಕ್ಕೆ ನಿಮ್ಗ ಅವ್ರಿಗೆ ಆತರ ಕೊಡ್ಬೇಕಂತೇನಿಲ್ಲ ನಿಯಮ. ಯಾವುದೋ ಒಂದು ವಿಧಾನದಲ್ಲಿ ನೀವು ಚಿಕ್ಕದನ್ನ ಕೇಳಿದ್ರೆ ಭಗವಂತ ದೊಡ್ಡ ಮಟ್ಟದಲ್ಲಿ ಅನುಕೂಲವನ್ನು ನಿಮ್ಗೆ ಇಟ್ಟಿರ್ತಾನೆ. ಹಾಗಿದ್ದಾಗ ಯಾರು ಒಳ್ಳೆಯವರು, ಯಾರು ಕೆಟ್ಟವರು, ಭಗವಂತನ ನಿರ್ಣಯ ಮತ್ತು ಲೆಕ್ಕಾಚಾರ ಹೇಗಾಗ್ತಾ ಇರುತ್ತೆ? ಹ ಭಗವಂತ ಅಂತರ್ಯಾಮಿ, ಭಗವಂತನ ಮೀರಿ ಯಾರೂ ಕೂಡ ನಡೀಲಿಕ್ಕೆ ಸಾಧ್ಯ ಇಲ್ಲ. ಶುದ್ಧ ಆಚರಣೆಯೇ ಧರ್ಮ, ಅಶುದ್ಧ ಆಚರಣೆಯೇ ಅಧರ್ಮ. ಹಾಗಿದ್ದ ಮೇಲೆ ಅದರ ಕರ್ಮ ಫಲದ ಕಾರ್ಯ ಏನಿದೆ, ಆ ಕಾರ್ಯದ ಫಲ ಏನಿದೆ ಅದು ಭಗವಂತನಿಗೆ ಗೊತ್ತು. ಯಾವ ದಿಕ್ಕಲ್ಲಿ ಹೋದ್ರೆ ಯಾವ ದಿಕ್ಕಿನ ಫಲ ಸಿಗುತ್ತೆ, ಯಾವ ಶುಭ ಫಲ ಸಿಗುತ್ತೆ ಅಂತ. ಅದಕ್ಕೋಸ್ಕರ ಭಗವಂತನ ನಂಬಿ ಕೆಟ್ಟವರಿಲ್ಲ, ಭಗವಂತನ ಮನೆಯಲ್ಲಿ ಕತ್ತಲಿಲ್ಲ, ಬೆಳಕಿದೆ. ಹಾಗಾಗಿ ಶುದ್ಧ ಆಚರಣೆ, ಒಳ್ಳೆ ಆಚರಣೆ, ಒಳ್ಳೆ ನಡೆ ನುಡಿ, ಮಾತು, ಮಾರ್ಗ, ಧರ್ಮದಿಂದ ನಡೀತಕ್ಕಂಥದ್ದು, ಸತ್ಯ, ನ್ಯಾಯ, ಪ್ರಾಮಾಣಿಕತೆ ನಿಮ್ಮನ್ನ ಸದಾ ಶಕ್ತಿಶಾಲಿಯನ್ನಾಗಿ ಇಡುತ್ತೆ. ಇದು ಕಣ್ಣಿಗೆ ಕಾಣ್ತಕ್ಕಂಥವ್ರು, ಕಣ್ಣಿಗೆ ಕಾಣದೇ ಇರ್ತಕ್ಕಂಥವ್ರು ಕೂಡ ನಿಮ್ಗೆ ಹಾನಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಅಸಾಧ್ಯ.
ಹಾಗಾಗಿ ಶುಭಕ್ಕೆ ಸದಾ ಜಯವಿದೆ, ಅಶುಭಕ್ಕೆ ಸದಾ ಹಾನಿ ಇದೆ. ಇದೇನಾದ್ರೂ ಸ್ವತಃ ನಿರ್ಮಾಣ ಆಗಿಲ್ಲ, ಲೀಲೆಯ ಕಾರಣದಿಂದ ಆ ರೀತಿಯಾದಂಥ ಪರಿಸ್ಥಿತಿಗಳು ನಿರ್ಮಾಣ ಆಗಿದ್ದ ಭಗವಂತ ಎಲ್ಲಿವರೆಗೆ ಆ ವ್ಯವಸ್ಥೆ ಎಂತಕ್ಕಂಥದ್ದನ್ನು ಇಟ್ಟಿರ್ತಾರೆ ಅಲ್ಲಿವರೆಗೆ ಚಾಲ್ತಿ ಇರುತ್ತೆ. ಆದಾಗ್ಯೂ ಸಕಾರಾತ್ಮಕತೆಯಿಂದನೇ ನಡೀತಕ್ಕಂಥ ವಿಧಾನಕ್ಕೆ ಪರೀಕ್ಷೆ ಎಂಬತಕ್ಕಂಥ ನಿಯಮವನ್ನು ಕೂಡ ಭಗವಂತ ಇಟ್ಟಿರೋದ್ರಿಂದ ಇಲ್ಲಿ ಧರ್ಮ ಅಧರ್ಮ, ಶುಭ ಅಶುಭ, ಸತ್ಯ ಅಸತ್ಯ, ನೀತಿ ಅನೀತಿ, ಕುನೀತಿ, ಈ ರೀತಿಯಾದಂಥ ದುಃಖ ಸುಖ, ನ್ಯಾಯ ಅನ್ಯಾಯ. ನ್ಯಾಯ ಸಕಾರಾತ್ಮಕ, ಅದು ಕಣ್ಣಿಗೆ ಕಾಣೋದಿಲ್ಲ. ಅನ್ಯಾಯ ನಕಾರಾತ್ಮಕ, ಅದು ಕೂಡ ಕಣ್ಣಿಗೆ ಕಾಣೋದಿಲ್ಲ. ಎರಡು ಕಾರ್ಯವನ್ನು ಮಾಡ್ತಾರೆ ಅಂದ್ರೆ ಭಗವಂತನ ಲೀಲೆ. ಹಾಗಾಗಿ ಜೀವನದ ಆಂತರಿಕ ಸ್ಥಿತಿಗತಿಯನ್ನು ಅರಿತಕ್ಕಂಥ ಕಾರ್ಯವನ್ನು ಮಾಡಿ ಅಂತ ಹೇಳ್ತಾ, ನಿಮ್ಮನ್ನು ದೂಷಿಸ್ತಕ್ಕಂಥವ್ರ ಬಗ್ಗೆ ನಿಮ್ಗೆ ಅನುಕಂಪ ಇರಲಿ ಅವ್ರ ಬಗ್ಗೆ ಅಂತ ಹೇಳ್ತಾ, ದಯೆಯೇ ಧರ್ಮದ ಮೂಲವಯ್ಯ. ದಯೆ ಇರ್ಬೇಕು, ಧರ್ಮಕ್ಕೆ ಮೂಲ ದಯೆ. ಹಾಗಾಗಿ ಅವ್ರೇನೋ ಉದ್ದಟತನದಲ್ಲಿ ಏನೋ ಒಂದು ಮಾಡ್ಕೋತಾ ಇದ್ದಾರೆ ಅಂತ ಅಂದ್ರೆ ಅವ್ರಿಗೆ ಅವರ ಹಾನಿ ಮಾಡ್ಕೋತಾ ಇದ್ದಾರೆ. ಅವ್ರ ಪ್ರತಿ ನಿಮಗೆ ದಯೆ ಇರ್ಲಿ. ಏಕೆ ನಿಮ್ಮ ಪುಣ್ಯ ಆ, ಹೆಚ್ಚಿಸ್ತಕ್ಕಂಥದ್ದು ಅಥವಾ ಉಳಿಸ್ತಕ್ಕಂಥ ಕಾರ್ಯವನ್ನು ಮಾಡ್ತಕ್ಕಂಥವ್ರೆ ಅವರು ಪರೋಕ್ಷವಾದಂತಹ ಸಹಕಾರಿಗಳು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗೆ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಡ್ಮಂತ ತಂತ್ರ ಸಮಸ್ಯೆ ಇದ್ದ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹರಡ್ತಕ್ಕಂಥ ಕಾರ್ಯವನ್ನು ಮಾಡೋದ್ರಿಂದ ತಂತ್ರಮಂತ್ರ ಬಾಧೆಯ ಆತ್ಮದ ಸಮಸ್ಯೆಗಳು, ಮಾಟ ಮಂತ್ರ ತಂತ್ರಮಂತ್ರ ಸಮಸ್ಯೆ ನಿವಾರಣೆ ಮಾಡ್ಕೋಬಹುದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರ್ತದೆ, ಹೊರಗಳು ಕೈಕೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಅಲ್ಲಿ ಕೂಡ ಲಭ್ಯ ದೇಹ ಕೃತಿಗೆ ತಲೆ ಪ್ರತಿ ಪೌಡರ್ ಕೂಡ ಲಭ್ಯ ದೇಹ ಕೃತಿಗೆ ತಲೆ ಪ್ರತಿ ಆತ್ಮ ಸಮಸ್ಯೆ ನಿವಾರಣೆಗೆ ಆಸ್ಪತ್ರೆಯಲ್ಲಿ ಏನು ಗುಣ ಆಗೋದಿಲ್ಲ. ಇದನ್ನ ಔಷಧಿ ಮತ್ತು ಧೂಪದ ಪೌಡರು, ಆಯಿಲ್ ಇದೆಲ್ಲ ಬಳಸಿ ಅನುಕೂಲ ಆಗ್ತಾ ಬರುತ್ತೆ, ಆತ್ಮ ಸಮಸ್ಯೆಗಳು ನಿವಾರಣೆ ಆಗ್ತದೆ. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಅವಶ್ಯವಾಗಿ ಮಾಡಿಸಿ. ಹಾಗೆಯೇ ಉಳ್ಕಲ್ಲಿಗೆ ಸಂಬಂಧಪಟ್ಟಂತ ಔಷಧಿ ಇದೆ. ಹನ್ನೆರಡು ಔಷಧಿ ಒಳಪಟ್ಟ ಮಕ್ಕಳು ಬಾರದ ಸಮಸ್ಯೆ ನಿವಾರಣೆಗೆ ಔಷಧಿ ಇದೆ. Phone number six three six four two zero five zero seven eight. ಹೆಚ್ಚಿನ ಮಾಹಿತಿ ಇನ್ನೊಂದು ವಿಡಿಯೋ ನೋಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿ ಮಾಡೋಣ.